Hello, welcome to my another blog. ನಾನಿವತ್ತು ನಿಮ್ಮೆಲ್ಲರನ್ನೂ ಕೋಟಿಲಿಂಗೇಶ್ವರ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಹೌದು, ಕೋಟಿಲಿಂಗೇಶ್ವರ ಅಂತಿದ್ದಂಗೆ ನಿಮ್ಮೆಲ್ಲರ ಮನಸ್ಸಿಗೆ ಬಂದಿದ್ದು ಕೋಲಾರ ಡಿಸ್ಟಿಕ್ಕಲ್ಲಿರೋ ಕೋಟಿಲಿಂಗೇಶ್ವರ. ಬಟ್ ಆದರೆ ಇದು ನಮ್ಮ ತುಮಕೂರು ಡಿಸ್ಟಿಕ್ಕಲ್ಲಿರೋ ಕೋಟಿಲಿಂಗೇಶ್ವರ. ಹೌದು, ಕೇವಲ 10 ಕಿಲೋಮೀಟ್ರ್ ದೂರ ಕೊರಟಗೆರೆ ಟೌನಿಂದ ಇರೋ ಈ ಪ್ಲೇಸ್ ತುಂಬ ಪೀಸ್ಫುಲ್ಲಾಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಶಿವಭಕ್ತೆ ಆಗಿರೋ ನನಗೆ ಶಿವ ಯಾವ ಕ್ಷೇತ್ರದಲ್ಲಿರಲಿ, ಯಾವ ರೂಪದಲ್ಲಿದ್ರೂ ಇಷ್ಟ ಆಗ್ತಾರೆ. ನೋಡಿ, ನನ್ನ ಮಗನೂ ಶಿವಭಕ್ತನೇ ಆಗ್ತಾನೆ ಅನಿಸುತ್ತೆ. ಈಗಲಿಂದನೇ ದೇವ್ರ ಪೂಜೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ತುಂಬ ಗುಡ್ ವೈಬ್ಸ್ ಇದೆ ಈ ಪ್ಲೇಸಲ್ಲಿ. ಇತ್ತೀಚೆಗೆ ಡೆವಲಪ್ ಆಗ್ತಿರೋ ಕ್ಷೇತ್ರ ಇದು. ಈ ಕಾಲದಲ್ಲಿ ಏನಂದರೆ ದುಡ್ಡಿದ್ರೇ ಬೆಲೆ, ಅದು ಮನುಷ್ಯರಿಗೆ ಆಗಿರಲಿ ದೇವ್ರಿಗೆ ಆಗಿರಲಿ. ಒಂದು ಕ್ಷೇತ್ರ ಡೆವಲಪ್ ಮಾಡಬೇಕು ಅಂದರೆ ದುಡ್ಡಿನ ಅವಶ್ಯಕತೆ ಇದೆ. ಒಬ್ಬ ಮನುಷ್ಯ ಉದ್ಧಾರ ಆಗಬೇಕು ಅಂದ್ರೂ ದುಡ್ಡಿನ ಅವಶ್ಯಕತೆ ತುಂಬ ಇದೆ. ಎಷ್ಟೋ ಟೆಂಪಲ್ಗಳು ನಮ್ಮ ಅಕ್ಕಪಕ್ಕನೇ ಇರ್ತವೆ, ಆದರೆ ನಾವು ನೋಡಿರಲ್ಲ, ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಈ ಪ್ಲೇಸ್ನ ನಾನು ವಿಡಿಯೋ ನೋಡಿದ್ಮೇಲೆ ಸಾಧ್ಯವಾದಷ್ಟು ಯಾರಿಗಾದ್ರೂ ಹೋಗಬೇಕು ಅನಿಸಿದ್ರೆ ಅಕ್ಕಪಕ್ಕ ಇರೋರು ಆದಷ್ಟು ವಿಸಿಟ್ ಮಾಡಿ. ಚೆನ್ನಾಗಿದೆ, ಒಳ್ಳೆ ದೇವಸ್ಥಾನ. ಆ ದೇವರ ಆಶೀರ್ವಾದ, ಶಿವನ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊಳ್ತೀನಿ.
जटाटवीगलज्जलप्रवाहपावितस्थले करेवलम्ब्य लम्बिताम्बुजङ्गतुङ्गमालिकां डमड्डमड्डमड्डमन्निनादमड्डमर्वयं चकार चण्डताण्डवं तनोतु नः शिव शिवं शिवं। जटाकटाः सम्भ्रम भ्रमन्निलिम्प निर्झरी विलोलवीचि वल्लरी विराजमानमूर्धनि धगद्धगद्धगज्ज्वलल्ललाटपट्टभाव।
ದೇವಸ್ಥಾನ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you.